ಧರ್ಮಸ್ಥಳದ ಹೆಸರನ್ನು ನಿಜಕ್ಕೂ ಹಾಳು ಮಾಡ್ತಾ ಇರೋರು ಯಾರು? ಯಾರಿದ್ದಾರೆ ಇವ್ರ ಹಿಂದೆ? ಯಾಕೆ ಹೀಗೆಲ್ಲ ಆಗ್ತಾ ಇದೆ? ಯಾರೋ ಪ್ರಭಾವಿಗಳು ಮಾಡ್ತಾ ಇದ್ದಾರಾ, ಅಥವಾ ಬೇಕು ಬೇಕು ಅಂತ ಮಾಡ್ತಾ ಇದ್ದಾರಾ, ಇಲ್ಲ ಹಣ ಇಸ್ಕೊಂಡು ಯಾರಾದರೂ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ತಾ ಇದ್ದಾರಾ? ನಿಜಕ್ಕೂ ಹಾಳು ಮಾಡ್ತಾ ಇರೋರು ಯಾರು ಧರ್ಮಸ್ಥಳದ ಹೆಸರನ್ನ? ಹೀಗೊಂದು ಪ್ರಶ್ನೆ ಇದೀಗ ಉದ್ಭವ ಆಗೋಗಿದೆ. ಎಸ್, ನಿನ್ನೆ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ನಡೆದಿದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಅವರು ಬಂದು ಗೂಂಡಾಗಳು ಇದ್ದಕ್ಕಿದ್ದಂಗೆ ಬಂದು ಯೂಟ್ಯೂಬರ್ಸ್ಗಳ ಮೇಲೆ, ಕ್ಯಾಮ್ರಾಮ್ಯಾನ್ಗಳ ಮೇಲೆ ಹಲ್ಲೆಯನ್ನು ಮಾಡಿ, ಕ್ಯಾಮ್ರಾವನ್ನು ಪುಡಿ ಪುಡಿ ಮಾಡಿ ಎಲ್ಲನೂ ಕೂಡ ಮಾಡಿಬಿಟ್ಟಿದ್ದಾರೆ. ಹಾಗಾದ್ರೆ ಅವ್ರು ಹೇಳಿದ್ದೇನು? ಧರ್ಮಸ್ಥಳದ ಹೆಸರನ್ನು ಇವರೆಲ್ಲರೂ ಹಾಳು ಮಾಡ್ತಾ ಇದ್ದಾರೆ ಅಂತ. ಯಾರು ಹಾಳು ಮಾಡ್ತಾ ಇದ್ದಾರೆ? ಯಾಕೆ ಹಾಳು ಮಾಡ್ತಾ ಇದ್ದಾರೆ? ಅವ್ರನ್ನ ಯೂಟ್ಯೂಬರ್ಸ್ಗಳು ಅಂತ ಹೇಳೋದಕ್ಕೂ ಮುಂಚೆ ಅವ್ರನ್ನ ಪತ್ರಕರ್ತರು ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಅವ್ರು ಯಾವುದ್ಯಾವುದೋ ಗಾಸಿಪ್ ಸುದ್ದಿಗಳನ್ನು ಹಬ್ಬಿಸ್ತಾ ಇಲ್ಲ. ಸ್ಪಾಟಲ್ಲಿ ಏನು ನಡೀತಾ ಇದೆ ಆ ಸುದ್ದಿಗಳನ್ನ ಮಾತ್ರ ಅವರು ತೋರಿಸ್ತಾ ಇದ್ದಾರೆ ಲೈವಲ್ಲಿ. ಸ್ಪಾಟಲ್ಲಿ ಏನು ನಡೀತಾ ಇದೆ, ಯಾವ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ನಾನು ಇಲ್ಲಿ ನೂರಾರು ಹೆಣಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದಾನೆ. ಸೊ ಅದನ್ನು ಅವರು ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಸ್ಪಾಟಿಗೆ ಬಂದು ಅವನು ತೋರಿಸಿರುವಂಥ ಜಾಗಗಳಲ್ಲಿ ಸಮಾಧಿಯನ್ನು ಅಗೆಯುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಏನಾದರೂ ಸಿಕ್ಕಿದ್ರೆ ತೊಗೊಂಡು ಹೋಗಿ ಎಫ್ ಎಸ್ ಎಲ್ ಕೊಡ್ತಾ ಇದ್ದಾರೆ, ಏನು ಸಿಕ್ಕಿಲ್ಲ ಅಂತಂದರೆ ವಾಪಸ್ ಹೋಗ್ತಾ ಇದ್ದಾರೆ. ಇದನ್ನು ಡೇ ಬೈ ಡೇ ಪ್ರತಿಯೊಬ್ಬ ಪತ್ರಕರ್ತರು ಎಲ್ಲರೂ ತೋರಿಸ್ತಾ ಇದ್ದಾರೆ. ಟಿ ವಿ ಮಾಧ್ಯಮ ಆಗಿರ್ಬೋದು, ಡಿಜಿಟಲ್ ಮಾಧ್ಯಮ ಆಗಿರ್ಬೋದು, ಪತ್ರಿಕಾವರಾಗಿರ್ಬೋದು, ನ್ಯಾಷನಲ್ ಮೀಡಿಯಾಗಳಿಂದ ಹಿಡಿದು ಲೋಕಲ್ ಮೀಡಿಯಾದವರು ಎಲ್ಲರೂ ಕೂಡ ಅಲ್ಲಿ ಏನು ನಡೀತಿದೆ ಅಷ್ಟನ್ನು ಮಾತ್ರನೇ ಸುದ್ದಿ ಬಿತ್ತರಿಸ್ತಾ ಇರೋದು. ಈ ಮಧ್ಯೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ತಾ ಇರೋರು ಯಾರು, ಅವರ ಮೇಲೆ ಮಾತ್ರ ಅವರು ಕ್ರಮವನ್ನು ಮಾಡಬೇಕಾಗುತ್ತೆ.
Hello everyone. Uh, the thing is that uh, today uh, today I made Sunrise Studio and United India uh, they're covering some news.
ಧರ್ಮಸ್ಥಳ ಅದು ಒಂದು ಗ್ರಾಮದ ಹೆಸರು. ಗ್ರಾಮವನ್ನು ನಾವು ಗ್ರಾಮ ಅಂತಲೇ ಹೇಳಬೇಕು, ಧರ್ಮಸ್ಥಳ ಅಂತಲೇ ಹೇಳಬೇಕೇ ವಿನಃ Netravati ನದಿ ಸಮೀಪ, ಅಜಿಕುರಿ ಸಮೀಪ, ಬಂಗ್ಲೆ ಗುಡ್ಡದಲ್ಲಿ, ನೆಲ್ಯಾಡಿಯಲ್ಲಿ, ಕಲ್ಲೇರಿಯಲ್ಲಿ ಅಂತ ಹೇಳಿದ್ರೆ ಯಾರಿಗೂ ಅರ್ಥ ಆಗೋದೇ ಇಲ್ಲ.
And out of more than over hundred uh, uh, media members attacking them, they attacking them, and also they have destroyed the cameras and all. And now when we are ready to file the case, uh, people have gathered here to uh,
ಧರ್ಮಸ್ಥಳದಲ್ಲಿ, ಧರ್ಮಸ್ಥಳದ ಇಂಥ ಜಾಗದಲ್ಲಿ ಈ ರೀತಿ ಆಗಿದೆ, ಈ ರೀತಿ ಆಗ್ತಿದೆ, ಮುಂಚೆ ಈ ರೀತಿ ಆಗಿತ್ತು, ಈಗ ಅಲ್ಲಿ ತನಿಖೆ ನಡೀತಿದೆ ಅಂತಲೇ ಹೇಳಬೇಕಾಗತ್ತೆ ವಿನಃ ಅಲ್ಲಿ ಯಾವುದೇ ರೀತಿಯಿಂದನೂ ಕೂಡ ಬೇರೆ ಬೇರೆ ಮಸಾಲೆಯನ್ನು ಹಾಕಿ ಹೇಳೋದಕ್ಕೆ ಏನೂ ಕೂಡ ಇಲ್ಲ.
these are the people from the
ನಿನ್ನೆ ರಜತ್, ಬಿಗ್ ಬಾಸ್ ಖ್ಯಾತಿಯ ರಜತ್ ಬಂದು ಬಿ ಸೌಜನ್ಯ ಅವರ ಮನೆಗೆ ಬರ್ತಾರೆ. ಸೌಜನ್ಯನ ಮನೆಗೆ ಬಂದಂತಹ ಟೈಮಲ್ಲಿ ಕೆಲವೊಂದು ಪತ್ರಕರ್ತರು, ಯೂಟ್ಯೂಬ್ ಆಗಿರ್ಬೋದು, ಡಿಜಿಟಲ್ ಮಾಧ್ಯಮ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ, ಡಿಜಿಟಲ್ ಮಾಧ್ಯಮದವರು ಬಂದು ಅಲ್ಲಿ ಅವ್ರನ್ನ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ, ಕೆಲವೊಂದು ಬೈಟ್ಗಳನ್ನ ಕೊಡಿ, ಅಂದರೆ ನಿಮ್ಮ ಅನಿಸಿಕೆಗಳನ್ನ ಹೇಳಿ, ಏನಕ್ಕೆ ಬಂದಿದ್ರಿ, ಏನು ವಿಷಯ ಅಂತ ಹೇಳೋದಕ್ಕೆ ಕೇಳ್ತಾರೆ. ಸೊ ಇನ್ ಈ ಥರ ಕೇಳುವಂತಹ ಟೈಮಲ್ಲಿ ಇದ್ದಕ್ಕಿದ್ದಂತೆ ಬಂದಂತಹ, ಎಲ್ಲಿಂದನೋ ಬರ್ತಾರೆ ಅವ್ರು ಆಗಂತುಕರು, ಅವ್ರು ಯಾರಂತಲೇ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಬಂದು ಎಲ್ಲ ಮೇಲೂ ಕ್ಯಾಮ್ರಾ ಹೊಡೆದಾಕ್ತಾರೆ, ಇವ್ನು ಬೇಡದೇ ಇರೋಂಥ ಪ್ರಶ್ನೆಗಳನ್ನ ಹಾಕ್ತಾರೆ, ನಮ್ಮ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ತಿದ್ದೀರಾ ಅಂತ ಹೇಳಿ ಹೊಡಿತಾರೆ.
ಇದ್ದಕ್ಕಿದ್ದಂಗೆ ಹಲ್ಲೆ ಮಾಡ್ತಾರೆ. ಒಬ್ರೊಬ್ರು ಕೂಡ ನೋಡೋದಕ್ಕೆ ಗೂಂಡಾಗಳ ಥರನೇ ಇರ್ತಾರೆ. ಅವ್ರನ್ನ ಗೂಂಡಾಗಳಂತಲೇ ಹೇಳಬೇಕು. ಗೊತ್ತಿಲ್ಲ ಯಾರು ಕಳಿಸಿದ್ರು ಅಥವಾ ತಾವೇ ಸ್ವತಃ ತಾವೇ ಬಂದರೋ ಗೊತ್ತಿಲ್ಲ. ಅದು ಪಾಂಗಳದ ಒಂದು ರೋಡ್, ಪಾಂಗಳ ಬಂದು ಸೌಜನ್ಯ ಮನೆಗೆ ಹೋಗುವಂಥ ರೋಡ್ ಅದು. ಆ ರೋಡಲ್ಲಿ ಜನಗಳು ಕೂಡ ಓಡಾಡ್ತಾ ಇದ್ರು. ಹಾಡು ಹಗಲು, ಅದೇನು ರಾತ್ರಿ ಎಲ್ಲ ಯಾರೂ ಇಲ್ಲ, ಓಡಾಡೋಕ್ಕೆ ಜನ ಇಲ್ಲ ಅಂತ ಹೇಳೋಕ್ಕೆ ರಾತ್ರಿನೂ ಅಲ್ಲ, ಹಗಲು ಟೈಮಲ್ಲೇ ಇವರು ಬಂದು ಇದ್ದಕ್ಕಿದ್ದಂಗೆ ಹೊಡಿತಾರೆ ಅಂತಂದರೆ, ಹಾಗಾದರೆ ಅಲ್ಲಿ ಮಾಧ್ಯಮದವ್ರಿಗೆ ಯಾವುದೇ ರೀತಿ ಸೆಕ್ಯೂರಿಟಿಗಳು ಇಲ್ವಾ? ಸೆಕ್ಯೂರಿಟಿನೇ ಇಲ್ವಾ? ನಾವೇನು ಏನೇ ಒಂದು ತೋರಿಸ್ಬೇಕು ಅಂತಂದ್ರೂ ಕೂಡ ಜೊತೇಲಿ ನಾವು ಕೂಡ ಒಬ್ಬರು ಸೆಕ್ಯೂರಿಟಿ, ಏನು ಹೇಳ್ತಾರೆ, ಪೊಲೀಸವ್ರ ಪ್ರೊಟೆಕ್ಷನ್ನು, ಇಲ್ಲ ಯಾವುದಾದ್ರೂ ಏನು ಹೇಳ್ತಾರೆ ಸೆಕ್ಯೂರಿಟಿನ ಇಟ್ಕೊಂಡೇ ಹೋಗಬೇಕಾ ಅಲ್ಲಿಗೆ? ಮಾಡಬಾರ್ದ? ಯಾರೂ ಕೂಡ ಲೈವ್ ಸುದ್ದಿಗಳನ್ನ ತೋರಿಸ್ಬಾರ್ದ? ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಧರ್ಮಸ್ಥಳನ ಧರ್ಮಸ್ಥಳ ಅಂತಲೇ ಹೇಳಬೇಕೇ ವಿನಃ ಬೇರೆ ಏನಂತಲೂ ಹೇಳಲಿಕ್ಕೆ ಆಗೋದಿಲ್ಲ. ಯಾರು ಕೂಡ ಅಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಒಬ್ಬರು ಕೂಡ ಅಲ್ಲಿ ಹೋಗಿ ಕ್ಷೇತ್ರದನ್ನು ತೋರಿಸಿ ಇಲ್ಲಿ ಆಗಿದೆ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಧರ್ಮಸ್ಥಳದ ಇಂಥ ಜಾಗದಲ್ಲಿ ಈ ಥರ ನಡೀತಿದೆ ಅಂತಲೇ ಅಷ್ಟೇ ಹೇಳ್ತಾ ಇರೋದು. ಸೊ ಇಲ್ಲಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ತಾ ಇರೋರು ಯಾರು? ಈ ಕ್ವಶನ್ಗೆ ನಿಜವಾಗ್ಲೂ ಯಾರಿಗೂ ಕೂಡ ಪ್ರಶ್ನೆ ಪ್ರಶ್ನೆಗೆ ಅಲ್ಲಿ ಉತ್ತರನೇ ಬರ್ತಾ ಇಲ್ಲ ಯಾರಿಗೂ ಕೂಡ. ನಿನ್ನೆ ನಡೆದಂತಹ ಒಂದು ಯೂಟ್ಯೂಬರ್ಗಳ ಮೇಲೆ, ಪತ್ರಕರ್ತರ ಮೇಲೆ ಆಗಿರುವಂತಹ ಒಂದು ಹಲ್ಲೆ ನಿಜಕ್ಕೂ ಖಂಡನೀಯ. ಇದನ್ನು ಧರ್ಮಸ್ಥಳ ಪೊಲೀಸರು ಎಫ್ ಐ ಆರ್ನ ಮಾಡಲೇಬೇಕಾಗುತ್ತೆ. ಏನಿದೆ ಅವರಿಗೆ ಶಿಕ್ಷೆಯನ್ನು ಕೊಡಲೇಬೇಕಾಗುತ್ತೆ, ಅವ್ರನ್ನ ಅರೆಸ್ಟ್ ಮಾಡಲೇಬೇಕಾಗುತ್ತೆ, ಶಿಕ್ಷೆಯನ್ನು ಕೂಡ ಕೊಡಿಸ್ಲೇಬೇಕಾಗುತ್ತೆ. ಯಾಕೆ ಒಂದು ಮಾಧ್ಯಮದವರಿಗೆ ಸ್ವತಂತ್ರನೇ ಇಲ್ಲ? ಅಲ್ಲಿ ಹೋಗಿ ಒಂದು ವರದಿ ಮಾಡುವಂತಹ ಒಂದು ಹಕ್ಕಿಲ್ಲ, ಸ್ವತಂತ್ರ ಕೂಡ ಇಲ್ಲ. ಈ ಪ್ರಾಣ ಭಯದಲ್ಲೇ ಓಡಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಹನ್ನೊಂದು ದಿನ ಎಂಟು ದಿನದಿಂದ ನಡೀತಾ ಇದೆ ಅಲ್ಲಿ ಕಾರ್ಯ, ಸಮಾಧಿ ಆಗುವಂಥ ಕಾರ್ಯ. ಯಾರು ಕೂಡ ಬರಲಿಲ್ಲ. ನಿನ್ನೆ ಅಂತೂ ಇದ್ದಕ್ಕಿದ್ದಂಗೆ ಅಲ್ಲಿ ಪಾಂಗಳದ ರೋಡಲ್ಲಿ ಇವರು ಜಸ್ಟ್ ಒಂದು ಬೈಟ್ನ ತಗೊಳ್ತಾ ಇರೋಂತಹ ಟೈಮಲ್ಲಿ ಹೋಗಿ ಅಟ್ಯಾಕ್ ಮಾಡ್ತಾ ಮಾಡಿದ್ದಾರೆ. ಅವರ ಫೇಸ್ ಎಲ್ಲ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ಎಲ್ಲರಿಗೂ ಕೂಡ ಗೊತ್ತಾಗಿದೆ ಯಾರು ಅಂತ ಹೇಳಿ. ಪೊಲೀಸವರು ಇದ್ರ ಬಗ್ಗೆ ತನಿಖೆಯನ್ನು ನಡೆಸಲೇಬೇಕಾಗತ್ತೆ. ಅವ್ರು ಮೇಯ್ನಾಗಿ ಹೇಳ್ತಾ ಇರೋದು ಧರ್ಮಸ್ಥಳ ಹೆಸರನ್ನು ಹಾಳು, ನಮ್ಮ ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಿದ್ದಾರಂತೆ. ಅಲ್ಲಿ ಯಾರು ಕೂಡ ಧರ್ಮಸ್ಥಳ ಕ್ಷೇತ್ರ ಆ ದೇವಸ್ಥಾನ ತೋರಿಸೋದು ಬೇರೆ ಇನ್ನೊಂದು ಇನ್ನೊಂದು ಯಾರೂ ಮಾಡ್ತಾ ಇಲ್ಲ. ಧರ್ಮಸ್ಥಳದ ಇಂಥ ಜಾಗದಲ್ಲಿ ಈ ರೀತಿಯಾಗಿ ಆಗ್ತಿದೆ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅಂತೆಲ್ಲ ನಿನ್ನೆ ಅಷ್ಟೊಂದು ಬಾಯಿ ಬಡ್ಕೊಂಡ್ರಲ್ಲ. ಈಗ ನಿನ್ನೆ ಮಾಧ್ಯಮದವ್ರ ಮೇಲೆ ಅವರು ಕೂಡ ಅಟ್ಯಾಕ್ ಮಾಡಿದ್ದಾರೆ. ಈ ವಿಚಾರ ನ್ಯಾಷನಲ್ ಲೆವೆಲ್ವರೆಗೂ ಕೂಡ ಹೋಗಿದೆ, ಪ್ರತಿಯೊಂದು ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಅಲ್ಲಿ ಧರ್ಮಸ್ಥಳದಲ್ಲಿರುವಂತಹ ಕೆಲವೊಂದು ಗೂಂಡಾಗಳು ಅಥವಾ ಕೆಲವೊಂದು ಆಗಂತುಕರು ಬಂದು ಇದ್ದಕ್ಕಿದ್ದಂತೆ ಹೊಡೆದಿದ್ದಾರೆ ಪತ್ರಕರ್ತರ ಮೇಲೆ ಅಂತ. ಹಾಗಾದರೆ ಈಗ ಧರ್ಮಸ್ಥಳದ ಹೆಸರು ಹಾಳಾಗಿಲ್ವಾ? ಧರ್ಮಸ್ಥಳದಲ್ಲಿ ಏನು ತೋರಿಸ್ತಾ ಇದ್ದಾರೆ? ಅಲ್ಲಿ ಆಗಬಾರ್ದಂತಹ ಅನ್ಯಾಯ ಆಗಿದೆ, ಅದನ್ನು ನಾನು ನೋಡಿದ್ದೀನಿ, ಅದನ್ನು ತನಿಖೆ ಮಾಡಿ ಅಂತ ಒಬ್ಬ ಅನಾಮಿಕ ಬಂದಿದ್ದಾನೆ. ಅದು ಆ ಕೆಲಸನ ಎಸ್ ಐ ಟಿ ಮಾಡ್ತಾ ಇದೆ, ಅದನ್ನು ತೋರಿಸ್ತಾ ಇದ್ದಾರೆ ಟಿ ಲೈವಲ್ಲಿ ಮಾಧ್ಯಮದವರಾಗಿರ್ಬೋದು, ಪತ್ರಕರ್ತರು, ಟಿ ವಿ ಮಾಧ್ಯಮ, ಪತ್ರಿಕೆ ಮಾಧ್ಯಮ, ಡಿಜಿಟಲ್ ಮಾಧ್ಯಮ ಪ್ರತಿಯೊಬ್ಬರು ಕೂಡ ತೋರಿಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಬೇರೇನೂ ಅಲ್ಲಿ ಆಗ್ತಾ ಇಲ್ಲ. ಈಗ ಇವರು ನ್ಯಾಷನಲ್ ಲೆವೆಲಲ್ಲಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಿದ್ರಲ್ಲ, ಹಾಗಾದರೆ ಅವರಿಗೇನು ಶಿಕ್ಷೆ ಇಲ್ವಾ?
ಈಗ ನಿನ್ನೆ ಹಲ್ಲೆ ಮಾಡಿದ ತಕ್ಷಣವೇ ಇವರು ಕೂಡ ರಿಟರ್ನ್ ಹಲ್ಲೆ ಮಾಡಿದರೆ ಅಲ್ಲಿ ದೊಡ್ಡ ಗಲಾಟೆನೇ ಆಗಿರೋದು, ಬೇರೆ ಬೇರೆ ಥರನೇ ಅಲ್ಲಿ ನಡೆದಿರೋದು, ಪರಿಸ್ಥಿತಿನೇ ಹದಗೆಟ್ಟೋಗ್ತಾ ಇತ್ತು. ಸೊ ಇದ್ರ ಬಗ್ಗೆ ಪೊಲೀಸರು ಕೂಡ ತನಿಖೆಯನ್ನು ನಡೆಸಬೇಕಾಗತ್ತೆ. ಯಾರು ಬಂದಿದ್ದಾರೆ ಆಗಂತುಕರು ಅವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಲೇಬೇಕು. ಅವರು ತಮ್ಮಷ್ಟಕ್ಕೆ ತಾವೇ ಬಂದ್ರಾ, ಇಲ್ಲ ಯಾರಾದರೂ ಯಾರಾದರೂ ಹೇಳಿದ್ದನ್ನು ಅಥವಾ ಪ್ರಭಾವಿಗಳವ್ರು ಹೇಳಿದ್ದಕ್ಕೆ ಅವ್ರು ಬಂದು ಇಲ್ಲಿ ಹಲ್ಲೆನ ನಡೆಸಿದ್ರಾ? ಇದ್ದಕ್ಕಿದ್ದಂಗೆ ಪತ್ರಕರ್ತರ ಮೇಲೆ, ಕ್ಯಾಮ್ರಾಮನ್ ಮೇಲೆ ಹೊಡಿಬೇಕು, ಅಷ್ಟು ಜೋರು ಗಲಾಟೆ ಮಾಡಬೇಕು ಅಂತಂದರೆ ಕಾರಣ ಏನು? ಇದನ್ನೆಲ್ಲನೂ ಕೂಡ ಪೊಲೀಸರು ತನಿಖೆ ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಡಿಸ್ಲೇಬೇಕು. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಯಾರಾದರೂ ತಪ್ಪಾಗಿ ಮಾತಾಡಿದರೆ ಅಥವಾ ತಪ್ಪಾಗಿ ಏನಾದರೂ ಅವರ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕೂತಿದ್ದ ಜಾಗದಲ್ಲಿ ಹೇಳೋದು, ನಿಂತಿದ್ದ ಜಾಗದಲ್ಲಿ ಹೇಳೋದು, ಜನರಿಗೆ ತೋರಿಸುವಂಥ ಕೆಲಸಗಳನ್ನ ಮಾಡಿದರೆ ಆಯಾ ಯೂಟ್ಯೂಬ್ಗಳ ಚಾನಲ್ಗಳನ್ನ ಅಥವಾ ಆಯಾ ಮಾಧ್ಯಮಗಳನ್ನ ಚ ಲಿಸ್ಟ್ಗಳನ್ನ ತಗೊಂಡು ಪೊಲೀಸರಿಗೆ ನಾವು ಕಂಪ್ಲೇಂಟ್ನ ಕೊಡ್ಬೋದು. ಅದರಲ್ಲಿ ಕಾನೂನಿಗೆ ಅವಕಾಶ ಇದೆ. ಯಾರು ಕೂಡ ಯಾರಿಗೆ ಮನುಷ್ಯರಿಗೆ ಮಾನನಷ್ಟ ಮೊಕದ್ದಮೆ ಮಾನ ಮಾನಹಾನಿ ಮಾಡಿದ್ರೆ ಅವರಿಗೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ಬೋದು. ಅಂದಮೇಲೆ ದೊಡ್ಡ ದೊಡ್ಡ ಕ್ಷೇತ್ರಗಳ ಬಗ್ಗೆ ಏನಾದರೂ ಹೇಳಿದರೆ, ತಪ್ಪಾಗಿ ಮಾತಾಡಿದ್ದಾರೆ ಅಂತಂದರೆ ಅದನ್ನು ಕೂಡ ಕಾನೂನಲ್ಲಿ ಕೇಳುವಂಥ ಅವಕಾಶ ಇದೆ. ಸೊ ತೊಗೊಂಡು ಹೋಗಿ ಅವರು ಕಾನೂನು ಪ್ರಕಾರವಾಗಿ ಮಾತಾಡ್ಬೋದಾಗಿತ್ತು. ಬಟ್ ಈ ಥರ ಹಲ್ಲೆ ಮಾಡಿರೋದು ತಪ್ಪು, ತಪ್ಪು, ತಪ್ಪೇನೆ. ಸೊ ಈ ಪ್ರಕರಣನ ಪೊಲೀಸರು ಕೂಡ ಗಂಭೀರವಾಗಿ ತಗೊಳ್ಳೇಬೇಕು. ತಪ್ಪು ಮಾಡಿದವ್ರನ್ನ ಅರೆಸ್ಟ್ ಮಾಡಲೇಬೇಕು. ಇದನ್ನು ಎಫ್ ಐ ಆರ್ ಆಗಲೇಬೇಕು. ತಪ್ಪು ಯಾರು ಮಾಡಿದಾರೋ, ಇದ್ದಕ್ಕಿದ್ದಂಗೆ ಬಂದು ಗೂಂಡಾಗಳ ರೀತಿ ವರ್ತಿಸಿದಾರಲ್ಲ, ಅವ್ರ ಹಿಂದೆ ಯಾರಿದ್ದಾರೆ ಅಂತ ಕೂಡ ಅವರು ಕಂಡುಹಿಡಿಲೇಬೇಕು.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.